ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಜೀವನ ಮತ್ತು ಸಮಯ ವಿಶ್ವದ ಅತ್ಯುತ್ತಮ ಶಿಕ್ಷಕರು. ಈ ಜೀವನವು ಸಮಯವನ್ನ ಸದುಪಯೋಗ ಪಡಿಸಿಕೊಳ್ಳುವುದು ಹೇಗೆ ಎಂದು ಕಲಿಸಿಕೊಟ್ಟರೆ, ಸಮಯವು ನಿಮಗೆ ಜೀವನದ ಮೌಲ್ಯವನ್ನ ತಿಳಿಸಿಕೊಡುತ್ತದೆ. ಈ ಜಗತ್ತಿನಲ್ಲಿ ಯಾರೇ ನಿಮ್ಮ ಬಳಿ ಎಷ್ಟೇ ಕೆಟ್ಟದಾಗಿ ನಡೆದುಕೊಂಡರೂ ಸಹ ಅವರ ಮಟ್ಟಕ್ಕೆ ನೀವು ಇಳಿಯಬೇಡಿ. ಶಾಂತವಾಗಿರಿ ಮತ್ತು ಬಲವಾಗಿರಿ. ಜನ ನಿಮಗೆ ಮರ್ಯಾದೆ ಕೊಡಬೇಕೆಂದರೆ ಅಬ್ದುಲ್ ಕಲಾಂ ಅವರು ಹೇಳಿರುವ ಈ ಮೂರು ಕೆಲಸಗಳನ್ನ ತಪ್ಪದೆ ಮಾಡಿ ಸಾಕು. ಇವುಗಳನ್ನ ತಪ್ಪದೆ ನೀವು ನಿಮ್ಮ ಜೀವನದಲ್ಲಿ ಅನುಸರಿಸಿದರೆ ಜನ ನಿಮಗೆ ಗೌರವ ಕೊಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗಾದರೆ ಅಬ್ದುಲ್ ಕಲಾಂ ಅವರು ಹೇಳಿದ ಆ ಮೂರು ಕೆಲಸಗಳನ್ನ ನೋಡುವುದಾದರೆ, ನೀವು ಎಲ್ಲರ ಜೊತೆಯಲ್ಲಿಯೂ ಸಹ ಅತಿ ಹೆಚ್ಚು ಪ್ರಾಮಾಣಿಕವಾಗಿ ಇರಬೇಡಿ. ಕಲಾಂ ಅವರು ಹೇಳಿರುವ ಹಾಗೆ ಎಲ್ಲರ ಜೊತೆ ಅತಿ ಪ್ರಾಮಾಣಿಕತೆ ಒಳ್ಳೆಯದಲ್ಲ. ಅದು ನಿಮಗೆ ಕೆಟ್ಟ ಹೆಸರನ್ನೇ ತರುತ್ತದೆ ವಿನಃ ಜನ ನಿಮಗೆ ಗೌರವವನ್ನು ಕೊಡುವುದಿಲ್ಲ. ಎಂದಿಗೂ ಯಾರೊಂದಿಗೂ ಅತಿ ಸಲುಗೆಯಿಂದ ಇರಬೇಡಿ, ಏಕೆಂದರೆ ಇಲ್ಲಿ ಎಲ್ಲರೂ ಒಳ್ಳೆಯದನ್ನೇ ಆಲೋಚನೆ ಮಾಡುವುದಿಲ್ಲ. ಬದಲಾಗಿ ನಿಮ್ಮ ಸಲುಗೆ ಮತ್ತು ಅತಿಯಾದ ಪ್ರಾಮಾಣಿಕತೆಯೇ ನಿಮಗೆ ಮುಳುವಾಗುತ್ತವೆ. ಎರಡನೆಯದಾಗಿ, ನೀವು ಯಾರ ಹತ್ತಿರವೂ ಸಹ ಸಹಾಯವನ್ನು ಕೇಳಬೇಡಿ. ನಿಮ್ಮ ಜೀವನದಲ್ಲಿ ನಿಮಗೆ ಎಷ್ಟೇ ಕಷ್ಟ ಬಂದರೂ ಸಹ ನೀವು ಯಾರ ಬಳಿಯೂ ಸಹಾಯವನ್ನು ಕೇಳಬಾರದು. ನಮಗೆ ಕಷ್ಟವಿದೆ, ನಾವು ಸಂಕಷ್ಟದಲ್ಲಿದ್ದೇವೆ, ನಮಗೆ ಯಾರಾದರೂ ಸಹಾಯವನ್ನು ಮಾಡಿ ಎಂದು ಯಾರ ಬಳಿಯೂ ಸಹ ಕೇಳಿಕೊಳ್ಳಬೇಡಿ. ಮುಖ್ಯವಾಗಿ ಹಣದ ವಿಷಯದಲ್ಲಂತೂ ನೀವು ಯಾರ ಬಳಿಯೂ ಸಹ ಸಹಾಯವನ್ನ ಕೇಳಲೇಬೇಡಿ. ಇನ್ನು ಮೂರನೆಯದಾಗಿ, ನಿಮಗೆ ಎಷ್ಟೇ ಕಷ್ಟವಿದ್ದರೂ ಅದನ್ನು ಯಾರ ಬಳಿಯೂ ಸಹ ಹೇಳಿಕೊಳ್ಳಬೇಡಿ. ಇನ್ನು ಮೂರನೆಯದಾಗಿ, ನಿಮಗೆ ಎಷ್ಟೇ ಕಷ್ಟ ಇದ್ದರೂ ಸಹ ಅದನ್ನು ಯಾರ ಬಳಿಯೂ ಹೇಳಿಕೊಳ್ಳದೆ ಎಂದೇ ಆಗಲಿ ನಗು ನಗುತ್ತಲಿರಿ. ಜೀವನದಲ್ಲಿ ಜನ ನಿಮಗೆ ಗೌರವ ಕೊಡಬೇಕೆಂದರೆ ನಿಮ್ಮ ಕಷ್ಟಗಳನ್ನು ಯಾರ ಬಳಿಯೂ ಸಹ ಹೇಳಿಕೊಳ್ಳದೆ ಸದಾ ನೀವು ನಗು ನಗುತ್ತಲೇ ಇದ್ದರೆ ನಿಮಗೆ ಕಷ್ಟಗಳೇ ಇಲ್ಲವೆಂದು ಜನರು ತಿಳಿದುಕೊಳ್ಳುತ್ತಾರೆ. ಜೀವನ ಎನ್ನುವುದು ಒಂದು ಲೇಖನದ ಪುಸ್ತಕವಿದ್ದಂತೆ. ಎರಡು ಪುಟಗಳನ್ನ ದೇವರು ಈಗಾಗಲೇ ಬರೆದಿದ್ದಾನೆ. ಮೊದಲನೆಯ ಪುಟ ಹುಟ್ಟು ಹಾಗೂ ಎರಡನೆಯ ಪುಟ ಸಾವು. ಮಧ್ಯದ ಪುಟಗಳು ಖಾಲಿಯಾಗಿವೆ. ಅವುಗಳನ್ನ ನೀವು ನಗು ಮತ್ತು ಪ್ರೀತಿಯಿಂದ ತುಂಬಿ. ಜನ ನಿಮಗೆ ಯಾವಾಗಲೂ ಗೌರವವನ್ನು ಕೊಡಬೇಕೆಂದರೆ, ಜನ ನಿಮಗೆ ಯಾವಾಗಲೂ ಗೌರವ ಕೊಟ್ಟಿ ಮಾತನಾಡಬೇಕೆಂದರೆ ಈ ಮೂರು ಕೆಲಸಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ನಾಣ್ಯ ಯಾವಾಗಲೂ ಶಬ್ದವನ್ನ ಮಾಡುತ್ತದೆ, ಆದರೆ ಕಾಗದದ ನೋಟು ಮೌನವಾಗಿರುತ್ತದೆ. ಆದ್ದರಿಂದ ನಿಮ್ಮ ಮೌಲ್ಯ ಯಾವಾಗಲೂ ಹೆಚ್ಚಾಗಬೇಕು ಅಂದರೆ ನೀವು ಯಾವಾಗಲೂ ಸಾಧ್ಯವಾದಷ್ಟು ಮೌನವಾಗಿಯೇ ಇರಬೇಕು. ನೀವು ಸದಾ ಕಾಲ ಕ್ರಿಯಾಶೀಲರಾಗಿರಿ. ನಿಮ್ಮ ಜವಾಬ್ದಾರಿಗಳನ್ನ ನೀವೇ ಹೊತ್ತುಕೊಳ್ಳಿ. ನಿಮ್ಮ ಕನಸುಗಳಿಗಾಗಿ ಕೆಲಸ ಮಾಡಿ. ಇಲ್ಲವಾದರೆ ನೀವು ನಿಮ್ಮ ಅದೃಷ್ಟವನ್ನು ಬೇರೆಯವರಿಗೆ ಶರಣಾಗತ ಮಾಡುವಿರಿ. ಕೊನೆಯದಾಗಿ ಒಂದು ಮಾತು, ನೀವು ಪ್ರಯತ್ನವೇ ಇಲ್ಲದೆ ಯಶಸ್ವಿಯಾಗಲು ಸಾಧ್ಯವೇ ಇಲ್ಲ. ನಿಮ್ಮ ಸಂಪೂರ್ಣ ಪ್ರಯತ್ನ ನಿಮ್ಮ ಕೆಲಸದ ಮೇಲಿದ್ದರೆ ನೀವು ಸೋಲಲು ಸಾಧ್ಯವೇ ಇಲ್ಲ.
ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ನಮ್ಮ ಜ್ಞಾನಬಿಂದು ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.